ಎಷ್ಟು ಜನರಲ್ಲಿ ಮಾನವೀಯತೆ ಇದೆ. ಅಲ್ಲಿ ನೋಡ್ತಾ ಇದ್ದಾರೆ, ಆತ ಸಾಯ್ತಾ ಇದ್ದಾನೆ, ಒಂದು ತುತ್ತು ನೀರು ಕೊಡಿ ಅಂದರೆ ಯಾರೂ ನೀರು ಕೊಟ್ಟಿಲ್ಲ. ಗಂಡ ಹೆಂಡತಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ ಅಂತಾನೆ. ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚೆಲ್ಲ ಲಂಚ. SSLCಯಲ್ಲಿ ಕಲಿತಾ ಇದ್ದಾಳೆ. ಅವಳು ಹೇಳ್ತಾಳೆ, ನಾನು ಒಂದು ದಿವಸ IAS ಅಧಿಕಾರಿ ಆಗ್ತೇನೆ ಅಂತ.
Art of ಗಿವಿಂಗ್ನ 12ನೇ ವರ್ಷದ ವಾರ್ಷಿಕೋತ್ಸವವು ಜಗತ್ತಿನ ಎಲ್ಲೆಡೆ ಸಾವಿರಾರು ಕೇಂದ್ರಗಳಲ್ಲಿ ಮೇ 17, 2025ರಂದು ಜರುಗಿತು. ಅಂಥ ಒಂದು ಕಾರ್ಯಕ್ರಮವು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕೂಡ ವಿಜೃಂಭಣೆಯಿಂದ ನಡೆಯಿತು. ಮಾನ್ಯ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳು ಮತ್ತು ನಿವೃತ್ತ ಲೋಕಾಯುಕ್ತರೂ ಆದ ಎನ್. ಸಂತೋಷ್ ಹೆಗ್ಡೆ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಅವರ ಭಾಷಣದ ತುಣುಕುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ.
2008ರಲ್ಲಿ ನಾನು ಊರ ಹೆಸರು, ಆ ಪಾರ್ಟಿ ಹೆಸರು ಹೇಳೋಕ್ಕೆ ಹೋಗಲ್ಲ, ಯಾಕೆಂದರೆ ಚಿಕ್ಕ ಮಕ್ಕಳ ಹೆಸರೆಲ್ಲ ಇರ್ತದೆ, ಆದರೆ ಅವರ ಹೆಸರಿಗೆ ಇದು ಅನ್ಯಾಯ ಆಗಬಾರ್ದಂತ. ಗಂಡ ಹೆಂಡತಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸರ್, ಈ ಮಗು ನೋಡೋಕ್ಕೆ ಚೆನ್ನಾಗೇ ಇದೆ, ಆದರೆ ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್. ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆಯ ಡಾಕ್ಟ್ರ್ ಹೇಳ್ತಾರೆ, ಈ ಮಗು ಬೇಸರ ಮಾಡಿಕೊಳ್ಳಿ, ಇದಕ್ಕೆ ಒಂದು ಪರಿಹಾರ ಇದೆ, ಒಳ್ಳೆಯ ಆಸ್ಪತ್ರೆಗೆ ಕರ್ಕೊಂಡೋಗಿ ಸುಸಜ್ಜಿತ ಆಸ್ಪತ್ರೆಗೆ ಮಕ್ಕಳ ತಜ್ಞ ಮಗುವಿನ ಆಪರೇಷನ್ ಮೂಲಕ ಸರಿಪಡಿಸ್ತಾನೆ ಅನ್ನೋ ಭರವಸೆ ಕೊಡ್ತಾರೆ. ಅದನ್ನು ನಂಬಿ ಮಕ್ಕಳು, ಪೋಷಕರು ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ ಅಂತಾನೆ. ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚೆಲ್ಲ ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ ಸ್ವಲ್ಪ ಸಾಲ ಗೀಲ ಮಾಡಿ ಸ್ವಲ್ಪ ಹಣ ತಗೊಂಡು ಹೋಗಿದ್ರು, ಅದನ್ನು ಮೇಜಿನ ಮೇಲೆ ಇಡ್ತಾರೆ. ಆ ವೈದ್ಯ ಅದಕ್ಕೆ ಲೆಕ್ಕ ಹಾಕಿಬಿಟ್ಟು, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ. ಸಂಧಿ ಶೇಖರಣೆ ಮಾಡೋಕ್ಕೆ ಮಗು ಒಂದು ಬ್ಯಾಗ್ ಹಾಕ್ಕೊಂಡಿರಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು 6 ತಿಂಗಳ ಮಗು ಬರ್ತದೆ, ಆ ಮಗುಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿದೆ. ಆದರೆ ದುರಾಸೆ ಅವನನ್ನು ಬಿಟ್ಟಿಲ್ಲ. ಗಂಡ ಹೆಂಡತಿ ಹಣ ವಾಪಸ್ ಪಡ್ಕೊಂಡು ಮಗುವನ್ನು ಕರ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ನಮ್ಮ ಅಧಿಕಾರಿಗಳು ಆ ಮಗುವನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆ ಆಸ್ಪತ್ರೆ ನನ್ನ ಊರವರು, ನನ್ನ ಚಿಕಿತ್ಸೆ ಅಲ್ಲೇ ನಡೀತಾ ಇತ್ತು. ಅವರನ್ನು ಬೇಡ್ಕೊಂಡ್ವಿ ನಾವು, ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ. ಅವರು ಮಾಡಿಕೊಟ್ರು.
ತದನಂತರ ಪ್ರತಿ ವರ್ಷ ಆಕೆಯ ಹುಟ್ಟುಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾರೆ, ಮಗುವಿಗೊಂದು ಆಶೀರ್ವಾದ ಮಾಡಿ ಅಂತ. ಹೋದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಆ ಮಗುವನ್ನು ಮನೆ ಕರ್ಕೊಂಡು ಬಂದಿದ್ದರು. ಅಲ್ಲಿ ನಿಮ್ಗೆ ಕಾಣಿಸ್ತದೆ ಇಲ್ವೋ ಗೊತ್ತಿಲ್ಲ. 16 ವರ್ಷದ ಹೆಣ್ಮಗಳು, ಯಾವ ನ್ಯೂನ್ಯತೆಯೂ ಇಲ್ಲ, SSLCಯಲ್ಲಿ ಕಲಿತಾ ಇದ್ದಾಳೆ. ಅವಳು ಹೇಳ್ತಾಳೆ, ನಾನು ಒಂದು ದಿವಸ IAS ಅಧಿಕಾರಿ ಆಗ್ತೇನೆ ಅಂತ. ನಾನು ಹೇಳಿದೆ, ನೀನೇ ಸರಿಯಪ್ಪ, ನಿನ್ಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಇನ್ನೊಂದು ಉದಾಹರಣೆ ಮಾನವೀಯತೆಯ ಬಗ್ಗೆ. 2011ರಲ್ಲಿ ಹರೀಶ್ ನಂಜಪ್ಪ ಎನ್ನುವ ಒಬ್ಬ ಯುವಕ ಬೆಂಗಳೂರಿನ ಆಸ್ಪಾಸಲ್ಲಿ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದ. ಆತನ ಹಿಂದೆ ಒಂದು ಲಾರಿ ಬರ್ತಾ ಇತ್ತು, ಆದರೆ ಫ್ರಂಟ್ ಟೈರ್ ಪಂಕ್ಚರ್ ಆಗಿತ್ತು, ಅದು ರಿಮ್ಮಲ್ಲಿ ಹೋಗ್ತಾ ಇತ್ತು. ಆಕ್ಸಿಡೆಂಟ್ ಆಗಿ ಆತನ ದೇಹದ ಮೇಲೆ ಹೋಗ್ತದೆ, ಆತನ ದೇಹ ಇಬ್ಬಾಗವಾಗ್ತದೆ. ಅಲ್ಲೇ ಬಿದ್ದಿದ್ದ ಮತ್ತು ಜೀವಂತವಾಗಿದ್ದ. ಹಲವಾರು ವ್ಯಕ್ತಿಗಳು ಫೋಟೋ ತೆಗೀತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಆತ ಒಂದು ತುತ್ತು ನೀರು ಕೊಡಿ ಅಂತ ಕೇಳಿದ, ಯಾರೂ ಕೊಟ್ಟಿಲ್ಲ. ಆ್ಯಂಬುಲೆನ್ಸ್ ಬರ್ತದೆ, ಆ್ಯಂಬುಲೆನ್ಸ್ ಸಿಬ್ಬಂದಿ ದೇಹದ ಎರಡೂ ಭಾಗವನ್ನು ಎತ್ತಿಬಿಟ್ಟು ಆ್ಯಂಬುಲೆನ್ಸಲ್ಲಿ ಹಾಕ್ತಾರೆ. ಮತ್ತು ಜೀವಂತವಾಗಿದ್ದ. ಆತ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ ಅಂತ. ಎಂಥ ವ್ಯಕ್ತಿ! ಎಷ್ಟು ಜನರಲ್ಲಿ ಮಾನವೀಯತೆ ಇದೆ. ಅಲ್ಲಿ ನೋಡ್ತಾ ಇದ್ದಾರೆ, ಆತ ಸಾಯ್ತಾ ಇದ್ದಾನೆ, ಒಂದು ತುತ್ತು ನೀರು ಕೊಡಿ ಅಂದರೆ ಯಾರೂ ನೀರು ಕೊಟ್ಟಿಲ್ಲ. ಈತನಿಗೆ ಗೊತ್ತಿದೆ ನಾನು ಸಾಯ್ತೇನೆ ಅಂತ, ಆದರೂ ಕೋಪ ಗೀಪ ಮಾಡದೆ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ ಕೊಡಿ ಹೇಳಿ ಅಂತ ವೈದ್ಯರಿಗೆ ಹೇಳ್ತಾನೆ. ಎಂಥ ವ್ಯಕ್ತಿ!